ಉಪೇಂದ್ರ ಅವರ ಸಿನಿಮಾಗಳು ನನ್ನನ್ನು ಬೆರಗುಗೊಳಿಸಿವೆ, ಸುಕುಮಾರ್. ಏನು ಕೊಟ್ಟರೆ ಜನರು ಅದನ್ನು ಹಾಡಿಹೊಗಳುವ ಅಥವಾ ಮನದಾಣಿಗೆ ತೆಗೆದುಕೊಳ್ಳುವ ಚಿತ್ರಗಳನ್ನು ಮಾಡುವುದು ಯಾವ ಚಿತ್ರಕಾರನ ಕನಸು. ಆದರೆ ಉಪೇಂದ್ರರು ಮಾಡಿದ ಎ ತರ್ಲೆ ನನ್ಮಗ, ಓಂ ಉಪೇಂದ್ರ ಮುಂತಾದ ಚಿತ್ರಗಳು ಅಷ್ಟು ದೊಡ್ಡ ಸ್ಪರ್ಧೆಯನ್ನು ಹೊಂದಿವೆ. ಈ ಚಿತ್ರಗಳು ಕೇವಲ ಕನ್ನಡದಲ್ಲದೆ ಭಾರತದ ಇತರೆ ಭಾಷೆಗಳಲ್ಲಿ ಕೂಡ ಹೆಚ್ಚು ಜನರ ಗಮನ ಸೆಳೆದವು. ಇಂತಹ ಅದ್ಭುತ ಚಿತ್ರಗಳನ್ನು ನೋಡಿ ಅನೇಕ ನಿರ್ದೇಶಕರು ತಮ್ಮ ಕೆಲಸಕ್ಕೆ ಸ್ಫೂರ್ತಿ ಪಡೆದಿದ್ದಾರೆ. ಈಗ ಈ ಚಿತ್ರಗಳ ಬಗ್ಗೆ ವಿಶೇಷವಾಗಿ ಮಾತನಾಡಿದ್ದಾರೆ ಹಿಟ್ ಚಿತ್ರ ಪುಷ್ಪಯ ನಿರ್ದೇಶಕರು ಸುಕುಮಾರ್. ಅರ್ಜುನ್ ಸರ್ಜಾ ಅವರು ಸೀತಾ ಪಯಣನ ಹೆಸರಿನ ಸಿನಿಮಾ ನಿರ್ದೇಶನ ಮಾಡುತ್ತಿದ್ದಾರೆ. ಈ ಚಿತ್ರದಲ್ಲಿ ಐಶ್ವರ್ಯ ಅರ್ಜುನ್ ನಟಿಸುತ್ತಿದ್ದಾರೆ. ಈ ಸಿನಿಮಾದ ಟೀಸರ್ ರಿಲೀಸ್ ಆಗಿ ಗಮನ ಸೆಳೆಯಿತು. ಈ ಟೀಸರ್ ಲಾಂಚ್ ವೇಳೆ ಸುಕುಮಾರ್ ಹಾಗೂ ಕನ್ನಡದ ಪ್ರಸಿದ್ಧ ನಟ ಉಪೇಂದ್ರ ಅತಿಥಿಗಳಾಗಿ ಆಗಮಿಸಿದ್ದರು. ವೇದಿಕೆಯಲ್ಲಿ ಸುಕುಮಾರ್ ಉಪೇಂದ್ರರ ಬಗ್ಗೆ ಹೇಳಿದ ಮಾತುಗಳು ಖಾಸಗಿಯಾಗಿ ಗಮನಾರ್ಹವಾಗಿವೆ. ಅವರು ಹೇಳಿದರು, ಉಪೇಂದ್ರ ತಮ್ಮ ಚಿತ್ರಗಳಿಗೆ ತರುವ ಹುಚ್ಚುತನ ಮತ್ತು ಉನ್ಮಾದವನ್ನು ನಾನು ಯಾವುದೇ ನಿರ್ದೇಶಕರಲ್ಲಿ ನೋಡಿಲ್ಲ. ಓಂ ಎ ಮತ್ತು ಉಪೇಂದ್ರ ಚಿತ್ರಗಳು ನನ್ನನ್ನು ಬೆರಗುಗೊಳಿಸಿದವು. ನಿಜವಾಗಿ ಹೇಳಬೇಕೆಂದರೆ ನಾನು ಅವುಗಳನ್ನು ನಿರ್ದೇಶಿಸಿದ್ದರೆ ನಾನು ಸಂತೋಷದಿಂದ ನಿವೃತ್ತಿ ಹೊಂದುತ್ತಿದ್ದೆ. ಅವು ಅಷ್ಟೊಂದು ಅದ್ಭುತವಾಗಿ ಮೂಡಿ ಬಂದಿದ್ದವು. ಸುಕುಮಾರ್ ಮುಂದುವರಿದು ಹೇಳಿದರು, ಎಲ್ಲ ನಿರ್ದೇಶಕರು ಉಪೇಂದ್ರರಿಂದ ಸ್ಫೂರ್ತಿ ಪಡೆಯುತ್ತಾರೆ. ನನ್ನ ಸಿನಿಮಾಗಳಲ್ಲಿ ಸ್ಕ್ರೀನ್ ಪ್ಲೇ ಅಷ್ಟು ಉತ್ತಮವಾಗಿ ಮೂಡಿ ಬರುತ್ತಿದೆ ಎಂದರೆ ಅದಕ್ಕೆ ಈ ಮೂರು ಚಿತ್ರಗಳೂ ಎ ಉಪೇಂದ್ರ ಹಾಗೂ ಓಂ ಕಾರಣ. ನಾನು ಯಾವುದೇ ನಾಚಿಕೆ ಇಲ್ಲದೆ ಅವರಿಂದ ಸ್ಫೂರ್ತಿ ಪಡೆದು ಅಳವಡಿಸಿಕೊಂಡಿದ್ದೇನೆ. ಇದನ್ನು ಗಮನಿಸಿ, ಸುಕುಮಾರ್ ಹಾಗೂ ರಾಮ್ ಚರಣ್ ಒಟ್ಟಾಗಿ ಸಿನಿಮಾ ಮಾಡುತ್ತಿದ್ದಾರೆ. ಈ ಚಿತ್ರದ ಪ್ರೀ ಪ್ರೊಡಕ್ಷನ್ ಕೆಲಸಗಳಲ್ಲಿ ಸುಕುಮಾರ್ ಬ್ಯುಸಿ ಇದ್ದಾರೆ. ರಾಮ್ ಚರಣ್ ಅವರು ಸದ್ಯ ಪೆದ್ದಿ ಸಿನಿಮಾ ಕೆಲಸಗಳಲ್ಲಿ ತೊಡಗಿಕೊಂಡಿದ್ದಾರೆ. ಇದರ ಬಳಿಕ ಅವರು ಈ ಹೊಸ ಚಿತ್ರವನ್ನು ಕೈಗೆತ್ತಿಕೊಳ್ಳಲಿದ್ದಾರೆ. ಉಪೇಂದ್ರ ಅವರು ಎ ಚಿತ್ರದ ಕೆಲಸದಲ್ಲಿ ತೊಡಗಿಕೊಂಡಿದ್ದಾರೆ. ಇನ್ನಷ್ಟು ಸಿನಿಮಾ ಸುದ್ದಿಗಳಿಗಾಗಿ ಇಲ್ಲಿ ಕ್ಲಿಕ್ ಮಾಡಿ.